ಆನ್ಸರ್ ಕೊಟ್ಟಿರೋದು 283ಕ್ಕೆ. ಇನ್ನು 607 ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ. ನೀವು ಮಂಡನೆ ಮಾಡಿರಿ. ಏನು ಅದಕ್ಕೆ ಮಂತ್ರಿಗಳೆಲ್ಲ ಇರಬೇಕು ಅಂತ ಹೇಳೋದು ನಾನು, ಅಧಿಕಾರಿಗಳು ಇರಬೇಕು ಅಂತ ಯಾಕೆ ಕೂಗಾಡೋದು? 890 ಪ್ರಶ್ನೆ ಕೇಳಿ ಇನ್ನೂ 607 ಪ್ರಶ್ನೆಗೆ ಯಾವತ್ತು ತರಿಸ್ಕೊಡ್ತೀರಿ ಉತ್ತರ ನೀವು? ಇದು ಉತ್ತರನೇ ಬರಲ್ಲ. ಕೋರ್ಟ್ ಆದೇಶ ಇದೆ, ಕಾನೂನಿನ ಅವಕಾಶ ಇದೆ.
ಯಾವಾಗ ನೋಡು ರೆಡಿಮೇಡ್ ಆನ್ಸರು.
ಇಷ್ಟಿದ್ರು ನಾವು ಯಾವ ರೀತಿ ನಾವು ಇಲ್ಲಿ
ಸಂಬಂಧಪಟ್ಟ ಸಚಿವರು ಬಂದ ಮೇಲೆ
ಮಾನ್ಯ ಅಧ್ಯಕ್ಷರೇ,
ಸದನ ನಡೆಯೋದು ಹೇಗೆ?
ಕೊಡಿಸ್ಕೊಂಡ್ಬಿಡ್ತಾರೆ.
ನಿನ್ನೆ ಮಂತ್ರಿಗಳು
ಸ್ಟೇಟ್ಮೆಂಟ್ ಒಂದು ಬಂದಿಲ್ಲ.
ಯಾಕೆ ಸದನ ಕರಿಬೇಕು?
ಡೈರೆಕ್ಟರ್ ಮಾತಾಡಾರೆ,
ಯಾಕೆ
ಯಾಕೆ
ಆದ್ರೂ ಇವತ್ತು ಕ್ವಶನ್ ಮಾಡ್ತಾವ್ರೆ.
20 ಪ್ರಶ್ನೆ ಬರ್ಬೇಕು ಉತ್ತರ.
ನೀವಾರ
ಇವ್ರು ಮನುಷ್ಯತ್ವ
ಜನ
ಚಾಕಚಕ್ಯತೆ ಅಂತ ಹೇಳಿದ್ರೆ ನೀವು
ಇದೆಯಾ?
ಸಮಸ್ಯೆಗಳ ಬಗ್ಗೆ ಯಾಕೆ ಚರ್ಚೆ ಮಾಡಬೇಕು?
ಕಾನೂನು ಅರಿವಿದ್ಯಾ? ಅಲ್ಲ, ಕಾನೂನು ಅರಿವಿದ್ಯಾ ಅವ್ರಿಗೆ?
ಸರ್ಕಾರಕ್ಕೆ ಅಷ್ಟು ಮಾತ್ರ
ಒಂದು ಪ್ರಶ್ನೆಗೆ ಉತ್ತರ 20
ಅಲ್ಲ, ಕಾನೂನು ಅಲ್ಲ ಸರ್,
ಜವಾಬ್ದಾರಿ ಇಲ್ಲ.
ಮತ್ತೆ ಹೇಗೆ ನಡೆಸೋದು ಹೇಗೆ?
ಕುತ್ಕೊಳ್ಳಿ ಅಂದ್ಬಿಟ್ರೆ, ಕುತ್ಕೊಳ್ಳಿ ಅಂದ್ರೆ ಹೆಂಗೆ?
ಏನ್ ಮಾಡ್ತಾ ಇದ್ದಾರೆ ಇವರೆಲ್ಲ?
ಒತ್ತಡ ಹೇಳ್ಬೇಕು ಸರ್.
ಕುತ್ಕೊಳ್ಳಿ ಅಂದ್ರೆ ಹೆಂಗೆ?
ಮತ್ತೆ ನಾವು ಕೆಲಸ ಇಲ್ಲದೆ 890 ಪ್ರಶ್ನೆ ಕೇಳಿದ್ವಿ.
ಸಭಾಪತಿಗಳು, ನೀವು ನ್ಯಾಯ ಕೊಡಿಸ್ಬೇಕು ನಮ್ಗೆ.
ಅಲ್ಲಿ ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಎಲ್ಲ ಸೇರಿ 890 ಪ್ರಶ್ನೆ ಕೇಳಿರೋದು ನಾವು.
ಮೊನ್ನೆ ಸಭಾನಾಯಕರೇ, ಈ ವಿಷಯನ ದಯವಿಟ್ಟು ಇವತ್ತೇ ನೀವು ಇತ್ಯರ್ಥಪಡಿಸ್ಬೇಕು.
ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ಅದು ಗಮನಕ್ಕೆ ಬಂದು ನಿನ್ನೆ
ಲೆಕ್ಕ ತೆಗೀರಿ, ನೀವು ಲೆಕ್ಕ ತೆಗೀರಿ.
ಪ್ರತಿ ಅಧಿವೇಶನದಲ್ಲಿ ಇದೇ ರೆಡಿಮೇಡ್
ಹೇಳ್ತೀವಿ. ಅಲ್ಲ, ಈಗ ಹೇಳ್ತಾ ಇದೆ
607 ಪ್ರಶ್ನೆ ಉತ್ತರ ಕೊಟ್ಟಿಲ್ಲ ನೀವು.
ಆನ್ಸರು.
ಸಮಯ ಕೇಳ್ರೆ
ಕಳೆದ ಅಧಿವೇಶನದ್ದು ಬಂದಿಲ್ಲ ಇನ್ನೂ
ಪ್ರತಿ ಅಧಿವೇಶನದಲ್ಲಿ ಹೀಗೆ
ಎಲ್ಲ ಕಾಲಕ್ಕೆ
ಉತ್ತರ.
ಮಾತಾಡ್ತೀರಾ,
ಆಗಿರ್ತಕ್ಕಂಥದ್ದು, ಎಲ್ಲ ಕಾಲಕ್ಕೆ.
ಅಲ್ಲ, ಹಂಗಾರೆ
ಕಳೆದ
ಈಗ
ಮಂತ್ರಿಗಳಿಲ್ವಾ
ಅಧಿವೇಶನದಲ್ಲಿ
ಜವಾಬ್ದಾರಿ ಬೇಡವಾ ನಿಮ್ಗೆ?
ಅಥವಾ
ಕೆಲವೊಂದು ಉತ್ತರನ ಬಂದಿಲ್ಲ
ನೋಡಿ,
ಅಧಿಕಾರಿಗಳಿಲ್ವಾ?
ನಮ್ಗೆ.
ಒಂದು ಫಿಂಗರ್ ಟಿಪ್ಸ್ ಅಲ್ಲಿ ಕೊಡ್ತಕ್ಕಂಥ ಅವಕಾಶ ನಮ್ಮ ಎಲ್ಲ ಅಧಿಕಾರಿಗಳಿದೆ. ಯಾಕೆ ಬರ್ತಾ ಇಲ್ಲ ಪ್ರಶ್ನೆಗೆ ಉತ್ತರ?
ಈಗೆಲ್ಲ
ಅವ್ರ ಹತ್ರ ಮಾಹಿತಿ ಇಲ್ವಾಗಿದ್ರೆ
ನಾಳೆ
ಒಂದ್ ನಿಮಿಷ ಭುಜಗೌಡ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏನ್ ನಿನ್ನೆ ಮೊನ್ನೆ ಹುಟ್ಟಿರೋ ಸಮಸ್ಯೆನಾ ಇದು?
ಸಭಾನಾಯಕರೇ, ಪ್ರತಿದಿನ ಹೇಳ್ತೀವಿ ನಾವು, ಮತ್ತು ಅಧಿಕಾರಿಗಳು ಏನ್ ಮಾಡ್ತಾರ?
ಹೇಳಿ ಸರ್.
ಪ್ರತಿದಿನ ಉತ್ತರ ಕೊಡ್ಬೇಕಂತ ಐತಿ. ಯಾಕೆ ಹಾಕ್ಬೇಕು 0 ಅವರ್ಸ್? ಮುಖ್ಯವಾಗಿದೆ ಅಂತ ನೀವು ಕೊಡ್ತೀನಿ ಅಂತ ಹೇಳ್ತೀರಿ, ಅವ್ರು ಕೊಡ್ತೀನಿ ಅಂತ. ಮತ್ತೆ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ ನೀವು.
ನಿನ್ನೆ ಮತ್ತೆ ಎಲ್ಲರೂ
ಒಂದು ನಿಮಿಷ, ಯಾರ ಅಧಿಕಾರಿಗಳು ಇದನ್ನ ಕೊಟ್ಟಿಲ್ಲ ನೀವು ಕ್ರಮ ತಗೊಳ್ಳಿ.
ಮಾಡ್ತೀವಿ ಸರ್, ಮಾಡಿದ್ವಿ
ಏನು ಇದೇ ಮಕ್ಕಳಾಟ ಇದು.
ಇಲ್ಲಿ ಮಟ್ಟ ಉತ್ತರ ಅವ್ರು ಹೇಳೋ ಭೋಜ ಮತ್ತೆ ಹೆಂಗ್ ನಡೀತದೆ? 2 ದಿವಸ ಹೆಂಗ್ ಮಾಡ್ತೀನಿ?
ಸರ್. ಈಗ
ಕ್ರಮ ತಗೊಳ್ಳಿ.
ಇನ್ನು 2 ದಿನ ಸದನ
ಏನಂತ
ಒಂದ್ ನಿಮಿಷ ತಡೀರಿ
ಇದೆ.
ಈಗಾಗಲೇ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಬರೆದಿದ್ವಿ, ಯಾರ್ಯಾರ ಕಡೆದು ಪೆಂಡಿಂಗ್ ಇದೆ, ಎಷ್ಟಿದೆ ಅಂತೇಳಿ ನಿನ್ನೆ ಬರೆದಿವಿ.
ಸರ್. ನೋಡಿ ಸಭಾನಾಯಕರೇ, ನಾನು ನಿಮ್ಗೆ ನಿಮಗೆ ಒಂದ್ ನಿಮಿಷ ರೀ, ಮತ್ತೊಂದ್ಸರಿ ಹೇಳ್ತೀನಿ ನಾನು. ಕೂಡ್ರಿ. ಅಧಿವೇಶನ ನಡೆದಾಗ ಮಹತ್ವವಾದಂಥ ವಿಷಯಗಳನ್ನು ತಂದಿರ್ತಾರೆ.
ರೈಟ್,
ಉತ್ತರ ಕೊಡಿದ್ರೆ ನಮ್ಗೆ ಯಾರು ಏನು ಮಾಡಂಗಿಲ್ಲ ಅಂತ ನೀವು ಅಧಿಕಾರಿಗಳ ಕ್ರಮ ತಗೊಳ್ಳಿ. ನಾ ಹೇಳ್ತೀನಿ ಎಷ್ಟು ಉಳ್ದಾವ, ಯಾಕೆ ಕೊಟ್ಟಿಲ್ಲ, ಯಾವ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ಇಲ್ಲ, ಅವ್ರಿಗೆಲ್ಲ ಕ್ರಮ ತಗೊಳ್ಳಿ.
ಎಲ್ಲ
ನಾಳೆ ನನಗೆ ನೀವು ಸದನದಲ್ಲಿ ಹೇಳ್ಬೇಕು.
ಆಯ್ತು ಸರ್, ತಾವು ಹೇಳಿದಂತೆ
ನಾಳೆ ನಮ್ಮ ಸದನದಲ್ಲಿ
ಸರ್ಕಾರ ಉತ್ತರ ಕೊಡೋದ್ರೊಳಗೂ ಫೇಲ್ ಆಗಿದೆ.
ಮಾತಾಡಕ್ಕೆ ಬಿಡಿ, ಮಾತಾಡಕ್ಕೆ ಬಿಡಿ.
ಸನ್ಮಾನ್ಯ ಕೇಳಿದಪ್ಪ,
ನೋಡಿ, ನನಗೆ ಹಿಂಗಾರಿ ಎದ್ದು ಓಡಿ ಬಿಡ್ತೀನಿ ನಾನು. ಏನ್ರಿ ಸ್ವಲ್ಪ ಈಗ ನಾ ಹೇಳಕತ್ತೀನಿ ಕೇಳುದಿಲ್ಲ. ನೋಡಿ ಸಭಾನಾಯಕರು, ನಿಮ್ಗೆ ಹೇಳ್ತೀನಿ, ಇದು ನನಗೂ ಬೇಸರ ಅನ್ಸತಿ. ಏನ್ ಮಾಡೋಕ್ಕಾಗತ್ತೆ, ನಾ ಇಲ್ಲಿ ಕುತ್ಕೊಂಡು ಎಷ್ಟು ಈಗ ನಾ ಹೇಳ್ತೀನಿ, ಎಷ್ಟು ಭುಜಗಳು ಉಳ್ದವಲ್ಲ ಎಲ್ಲದಕ್ಕೂ ಯಾಕೆ ಉತ್ತರ ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ, ಅವ್ರ ಮೇಲೆ ನೀವು ಕ್ರಮ ತಗೊಂಡು ನೀವು ಸದನ ತಿಳಿಸ್ಬೇಕು, ತಿಳಿಸ್ಬೇಕು ಅಂದೆ.
ಎಲ್ಲ ವಿವರಣೆ ಕಳಿಸ್ಕೊಡ್ತೀವಿ, ಎಲ್ಲ ವಿವರಣೆ ಕೇಳ್ಕೊಂಡು ಇಮ್ಮಿಡಿಯೇಟ್ ತರಿಸ್ಕೊಡ್ತೀವಿ ಸರ್.
ಆಯ್ತು.
ಆಗ್ಲಿಲ್ಲ ಅಂತ ಒಂದ್ ಕಡೆ ದುಃಖ, ಸ್ಟಾರ್ ಆಗ್ಲಿಲ್ಲ ಅಂತ. ಸ್ಟಾರ್ ಆಗದೆ ಇರೋ ಪ್ರಶ್ನೆಗಳಿಗೂ ಉತ್ತರ ಕೊಡಿಲ್ಲ
ಚಿದಾನಂದ ಗೌಡ ಸರಿಯೋ?
ನನ್ನ ಸ್ಟಾರ್ ಸರ್ ಇದು,
ಅಂದ್ರೆ
ಏಯ್ ಸಾಕು ಬಿಡಿ, ಎಷ್ಟು
ನನ್ನ ಸ್ಟಾರ್
ಆಗೋಯ್ತು.
ಓದರ್ತಿ, ಎಷ್ಟು ಸರಿ ಅದು
ಆದ್ರೆಲ್ಲ.
ನಿಮ್ಮ ಆದೇಶನ ಅವರು ನಾನು ಪರಿಪಾಲಿಸ್ತೀನಿ, ಅವ್ರು ಪರಿಪಾಲಿಸ್ತಾರ ಕೇಳಿ.
ಹೇಳಿರತ್ತೆ. ಈಗ ನಾ
ಮೊನ್ನೆ ಅಧ್ಯಕ್ಷ, ಇವತ್ತು ಕೊಡಕ್ಕೆ ಹೇಳಿ ದಯವಿಟ್ಟು ಇದನ್ನ.